ಕಾಶ್ಮೀರದ ಉಗ್ರರ ದಾಳಿಯಿಂದ ಹುಬ್ಬಳ್ಳಿಯ ತುಂಬು ಕುಟುಂಬವೊಂದು ಕೂದಲೆಳೆ ಅಂತರದಲ್ಲಿ ಪಾರಾಗಿ ತವರು ನೆಲವನ್ನ ಸೇರಿದೆ. ಹುಬ್ಬಳ್ಳಿಯ ಕಲ್ಯಾಣ ಶೆಟ್ಟರ್ ಕುಟುಂಬಸ್ಥರು ಮತ್ತು ಸಂಬಂಧಿಕರು ಸೇರಿ ಒಟ್ಟು ನಲವತ್ತೈದು ಜನ ಜಮ್ಮು ಕಾಶ್ಮೀರಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು. ಹುಬ್ಬಳ್ಳಿಯಿಂದ ಏಪ್ರಿಲ್ ಹನ್ನೊಂದರಂದು ಬಸ್ ಮೂಲಕ ಕಾಶ್ಮೀರದತ್ತ ಪ್ರಯಾಣ ಬೆಳೆಸಿದ್ದ ಕಲ್ಯಾಣ್ ಶೆಟ್ಟರ್ ಕುಟುಂಬ ಏಪ್ರಿಲ್ ಹದಿನೆಂಟರಂದು ಪೆಹಲ್ಗಾಮ್ನಲ್ಲಿ ಇಡೀ ದಿನ ಎಂಜಾಯ್ ಮಾಡಿದ್ರು. ಉಗ್ರ ದಾಳಿ ನಡೆದಿದ್ದು ಉಗ್ರ ದಾಳಿ ನಡೆದ ನಡೆದ ದಿನದಂದು ಗುಡ್ಡದಲ್ಲಿ ಕುದುರೆ ಸವಾರಿ ಮಾಡಿ ಪೆಹಲ್ಗಾಮ್ ಸೇರಿಕೊಂಡಿದ್ದ ಈ ಒಂದು ಕುಟುಂಬ ಅದೃಷ್ಟವಶಾತ್ ಈಗ ಪ್ರಾಣಾಪಾಯದಿಂದ ಬಚಾವಾಗಿದೆ.
ಅಲ್ಲೆಲ್ಲ ನಾರ್ಮಲ್ ಇತ್ತು, ಎಲ್ಲರೂ ಅವ್ರವ್ರ ಫ್ಯಾಮ್ಲಿ ಜೊತೆ ಭಾಳ ಖುಷಿಯಿಂದ ಇದ್ದರು. ಅಲ್ಲಿ ವಾತಾವರಣ ನೋಡಿದರೆ ಹಿಂಗೆ ಆಗುವಂಥದ್ದು ಇರಲಿಲ್ಲ. ಅಲ್ಲಿ ಎಲ್ಲರೂ ಒಂಥರ ಖುಷಿ ಒಳಗೆ ಇದ್ರು ಮಸ್ತ್. ಆದರೆ ಈ ಘಟನೆಗೆ ನೋಡಿದ್ರೆ ಭಾಳ ಹೆದರಿಕೆ ಬಂತು ನಮಗೆಲ್ಲ. ಅಲ್ಲಿ ಎಲ್ಲ ಅವ್ರವ್ರ ಯಜಮಾನ್ರನ್ನ ಕಳ್ಕೊಂಡವರು ಪಾಪ, ಎಲ್ಲ ಹೆಣ್ಮಕ್ಳು ಭಾಳ ದುಃಖ ಆಗೈತೆ ಅಲ್ಲಿಂದ ಅದನ್ನು ನೋಡಿ. ಅಲ್ಲಿ ಹಿಂಗೆ ಹೊಡಿಬಾರ್ದಿತ್ತು ಅವ್ರನ್ನ. ಅವ್ರು ಕಳ್ಕೊಂಡಂಥವ್ರಿಗೆ ಭಾಳ ದುಃಖ ಆಗೈತೆ. ಅದನ್ನು ದೇವರು ಅವ್ರಿಗೆ ಶಕ್ತಿ ಕೊಡಲಿ ಅಂತ ಕೇಳ್ತಾ ಇದ್ದೀವಿ. ಮತ್ತು ಇದನ್ನು ಮಾಡಿದಂಥವ್ರಿಗೆ ಶಿಕ್ಷೆ ಆಗಲೇಬೇಕಂತ ಹೇಳ್ತೇನೆ. ಆ ಉಗ್ರರನ್ನ ಹಿಡಿದು ಅವ್ರಿಗೆ ಭಾಳ ಶಿಕ್ಷೆ, ಇಂಥದ್ದು ಇನ್ನೊಮ್ಮೆ ಕೃತ್ಯ ಮಾಡಬಾರ್ದು ಅಂಥೇಳಿ ಅವ್ರಿಗೆ ಆಗ್ಬೇಕು, ಅಂಥ ಶಿಕ್ಷೆ ಕೊಡಲಿ ಸರ್ಕಾರ ಅಂತ ನಾ ಕೇಳ್ಕೊತಾ ಇದ್ದೀನಿ.